ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Anu Pakashaleಗೆ ಎಲ್ಲರಿಗೂ ಆದರದ ಸ್ವಾಗತ. ಇವತ್ತು ನಾನು ನಿಮ್ಮ ಜೊತೆ ಲೆಹ್ಸುನಿ ಮೇಥಿ ಪನೀರ್ ಕೊರ್ಮಾ ಹೇಗೆ ಮಾಡೋದಂತ ಹೇಳಿ ಹೇಳ್ಕೊಡ್ತೀನಿ ರೀ. ಇದನ್ನು ನೀವು ಮನೆಯೊಳಗೆ ಮಾಡಿಕೊಡ್ರಿ, ಮಕ್ಳಿಗೆ ಇಷ್ಟ ಆಗುತ್ತಾ, ದೊಡ್ಡವ್ರಿಗೂ ಇಷ್ಟ ಆಗುತ್ತಾ. ಮಾಡಿ ಟೇಸ್ಟ್ ಹೆಂಗಿತ್ತು ಅಂತ ಹೇಳಿ ನಾನು ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ನಾನು ನಿಮ್ಮ ಕಮೆಂಟ್ಗಾಗಿ ಕಾಯ್ತಿರ್ತೀನಿ ರೀ. ಬನ್ನಿರಿ, ಇದನ್ನು ಹೇಗೆ ಮಾಡೋದಂತ ಹೇಳಿ ನೋಡೋಣ ರೀ. ಈಗ ಮೊದಲಿಗೆ ಒಂದು ಕಡಾಯಿ ಒಳಗೆ ಕಡಾಯಿನ ಬಿಸಿ ಮಾಡ್ಲಿಕ್ಕೆ ಇಡೋಣ ರೀ ಗ್ಯಾಸ್ ಸ್ಟವ್ ಮೇಲೆ. ಇದು ಕಾದಾದ್ಮೇಲೆ ಇದಕ್ಕೆ ಒಂದು ಸ್ಪೂನು ಎಣ್ಣೆ ಹಾಕೊಂಡ್ರಿ. 1ರಿಂದ 1.5 ಸ್ಪೂನು ಎಣ್ಣೆ ಹಾಕ್ಕೊಂಡೇನಿ ರೀ. ಈಗ ಒಂದು ಹಿಡಿ ಬೆಳ್ಳುಳ್ಳಿ, ಅಂದರೆ ಇದು 4 ಗಡ್ಡಿ ಬೆಳ್ಳುಳ್ಳಿ ಇದೆ ರೀ. ಇದನ್ನೀಗ ಕ್ರಷ್ ಮಾಡೋಣ ರೀ. ಕ್ರಷ್ ಮಾಡಿಕೊಂಡು ಕಡಾಯಿ ಒಳಗೆ ಹಾಕೊಂಬಿಡೋಣ. ಇನ್ನೊಂದು ಸ್ವಲ್ಪ ಫ್ರೈ ಮಾಡೋಣ ರೀ. ಈಗ ಸ್ವಲ್ಪ ಗೋಲ್ಡನ್ ಕಲರ್ ಬರ್ಬೇಕು ರೀ ಅಷ್ಟೇ, ಭಾಳ ಫ್ರೈ ಮಾಡೋದೇನು ಅವಶ್ಯಕತೆ ಇಲ್ಲ. ಸ್ವಲ್ಪ ಗೋಲ್ಡನ್ ಕಲರ್ ಬಂದಾದಮೇಲೆ ಈಗ ಇದಕ್ಕೆ ಬಿಡಿಸ್ಕೊಂಡು ಇಟ್ಕೊಂಡಂಥ ಮೆಂತ್ಯ ಸೊಪ್ಪು ರೀ, ಇದು ಸೋಸಿ ತೊಳೆದು ಇಟ್ಕೊಂಡಂಥ ಮೆಂತ್ಯ ಸೊಪ್ಪನ್ನ ಇದಕ್ಕೆ ಹಾಕೊಂಬಿಡೋಣ ರೀ. ಬೆಳ್ಳುಳ್ಳಿ ಮತ್ತು ಮೆಂತ್ಯ ಸೊಪ್ಪು ಎರಡೂ ಸೇರಿಸಿ ಫ್ರೈ ಮಾಡ್ಕೊಳ್ಳೋಣ ರೀ. ಈಗ ಇದು ಫ್ರೈ ಆಗೈತೆ ರೀ. ಇದನ್ನು ಒಂದು ಪ್ಲೇಟ್ ಒಳಗೆ ಸೈಡಿಗೆ ತೆಗೆದು ಇಟ್ಕೊಂಬಿಡೋಣ ರೀ. ಅಷ್ಟರೊಳಗೆ ಒಂದು ಅರ್ಧ ಇಂಚು ಹಸಿ ಎಲ್ಲ ತೊಗೊಂಡೇನಿ ರೀ. ಆಮೇಲೆ 2 ಬೆಳ್ಳುಳ್ಳಿ ಇದನ್ನು ಸಣ್ಣಗೆ ಜಜ್ಜಿ ಪೇಸ್ಟ್ ಮಾಡ್ಕೊಳ್ಳೋಣ ರೀ. ಇದು ನೋಡಿರಿ, ಮೆಂತ್ಯ ಸೊಪ್ಪು ಮತ್ತು ಬೆಳ್ಳುಳ್ಳಿನ ತೆಗ್ದು ಆಯ್ತು ರೀ. ಈಗ ಇದ ಕಡಾಯಿಗೆ ಒಂದು 3 ಸ್ಪೂನು ಆಯಿಲ್ ಹಾಕ್ಕೊಂಡೇನಿ ರೀ. ಈಗ 3 ಸ್ಪೂನ್ ಎಣ್ಣೆ ಹಾಕಿ ಇದಕ್ಕೆ ಅದಾದಮೇಲೆ ಇದಕ್ಕೊಂದು ಅರ್ಧ ಟೀ ಸ್ಪೂನು ಜೀರಿಗೆ ಹಾಕಿದ್ದೀನಿ ರೀ. ಜೀರಿಗೆ ಫ್ರೈ ಆದಮೇಲೆ 3 ಉಳ್ಳಾಗಡ್ಡಿ ರೀ. 3 ಉಳ್ಳಾಗಡ್ಡಿನ ಮೀಡಿಯಮ್ ಗಾತ್ರದ್ದು 3 ಉಳ್ಳಾಗಡ್ಡಿ ಸಣ್ಣ ಕಟ್ ಮಾಡಿ ಇಟ್ಕೊಂಡೇನಿ ರೀ. ಈಗ ಇದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಂಬಿಡೋಣ ರೀ. ಇದು ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಬೇಕು ರೀ. ನಾವೇನು ಕುಟ್ಟಿಟ್ಟಂತಹ ಹಸೆ ಎಲ್ಲ ಬೆಳ್ಳುಳ್ಳಿ ಪೇಸ್ಟ್ ಏನಿತ್ತಲ್ಲ ರೀ, ಅದನ್ನು ಸೇರಿಸ್ಕೊಂಡಿದ್ದೀನಿ ರೀ. ಈಗ ಇದನ್ನು ಫ್ರೈ ಮಾಡೋಣ ರೀ. ನಂತರ 2 ಮೀಡಿಯಮ್ ಗಾತ್ರದ್ದು ಟೊಮೆಟೊ ರೀ, ಇದು ಸಣ್ಣ ಕಟ್ ಮಾಡಿ ಇಟ್ಕೊಂಡೀನಿ, ಇದನ್ನು ಸೇರ್ಸೋಣ ರೀ. ಇದ್ರೊಳಗೆ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬಿಡೋಣ ರೀ. ಅಂದರೆ ಟೊಮೆಟೊ ಜಲ್ದಿ ಫ್ರೈ ಆಗ್ತೈತೆ ರೀ. ಈಗ ಇಲ್ಲಿ ನಾನು ಒಂದು ಬಟ್ಲದೊಳಗೆ ಪನ್ನೀರನ್ನ ಕ್ರಷ್ ಮಾಡಿ ಇಟ್ಕೊಳತ್ತೀನಿ ರೀ. ಈಗ ಇದಕ್ಕೆ 1 ಟೀ ಸ್ಪೂನ್ ಕಿಚನ್ ಕಿಂಗ್ ಮಸಾಲ ಹಾಕಿದ್ದೀನಿ ರೀ. ಆಮೇಲೆ 1 ಟೇಬಲ್ ಸ್ಪೂನು ಅಚ್ಚ ಖಾರದ ಪೌಡ್ರ್ ಹಾಕಿದ್ದೀನಿ ರೀ. ಮತ್ತು ಇದಕ್ಕೆ 1 ಟೀ ಸ್ಪೂನು ಧನಿಯಾ ಪೌಡ್ರ್ ರೀ. ಅರ್ಧ ಟೀ ಸ್ಪೂನು ಅರ್ಶಿಣ ಪುಡಿ ಹಾಕಿದ್ದೀನಿ ರೀ. ಈಗ ಇದನ್ನು ಚೆಂದಾಗಿ ಫ್ರೈ ಮಾಡ್ಕೊಂಬಿಡೋಣ ರೀ. ಈಗ ಇದಕ್ಕೊಂದು ಸ್ವಲ್ಪ ನೀರು ಹಾಕಣ್ರಿ. ಯಾಕಂತಂದ್ರೆ ಎಲ್ಲ ಹಾಕಿದಂಥ ಮಸಾಲೆ ಅರೋಮಾ ಚೆನ್ನಾಗಿ ಫ್ರೈ ಆಗಬೇಕು ಅಂತೇಳಂದ್ರೆ ಒಂದು ಸ್ವಲ್ಪ ನೀರು ಹಾಕಿ ಮಸಾಲೆನ ಫ್ರೈ ಮಾಡ್ಬೇಕು ರೀ. ನಂತರ ಇದಕ್ಕೆ ಒಂದು ಬಟ್ಲ ಮೊಸರು ರೀ, ಗಟ್ಟಿ ಮೊಸರು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ ರೀ. ಇದನ್ನು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು, ಇಲ್ಲ ಸಣ್ಣ ಉರಿ ರೀ, ಉರಿ ಜೋರು ಇಡ್ಲಿಕ್ಕೆ ಹೋಗಬೇಡ್ರಿ. ಯಾಕಂದ್ರೆ ಮೊಸರು ಒಡೆಯುತ್ತೆ ರೀ. ಮೊಸರು ಒಡೆದು ಕಾಳು ಕಾಳಾಗುತ್ತೆ. ಅದಕ್ಕಾಗಿ ನೀವು ಸಣ್ಣ ಫ್ಲೇಮ್ ಒಳಗೆ ಇಟ್ಕೊಂಡು ಇದನ್ನು ಈ ಥರ ಫ್ರೈ ಮಾಡ್ಬೇಕು ರೀ.
ನಾವು ಸಣ್ಣವು ಇಟ್ವಿ ಅಂತಂದ್ರೆ ಆಯಿಲೆಲ್ಲ ಹಿಂಗೆ ಬಿಡುತ್ತೆ ರೀ, ಅದು ಸಣ್ಣ ಚೆನ್ನಾಗಿ ಫ್ರೈ ಆಗುತ್ತೆ ನೋಡಿರಿ. ಸಣ್ಣ ಫ್ಲೇಮ್ ಒಳಗೆ ಇಟ್ಕೊಂಡು ಇದನ್ನು ಫ್ರೈ ಮಾಡಿಕೊಂಡ್ರೆ ಆಯಿಲೆಲ್ಲ ರಿಡ್ಯೂಸ್ ಆಗುತ್ತೆ ರೀ. ಈಗ ಇದನ್ನು ಕೈ ಆಡಿಸ್ಕೊಳ್ಳೋಣ ರೀ. ಈಗಾಗಲೇ ನಾವೇನು ಫ್ರೈ ಮಾಡಿಟ್ಟಂತಹ ಮೆಂತೆ ಮತ್ತು ಬೆಳ್ಳುಳ್ಳಿ ಇತ್ತಲ್ಲ ರೀ, ಅದನ್ನ ಇದಕ್ಕೆ ಸೇರಿಸ್ಕೊಂಬಿಡೋಣ ರೀ. ಮೆಂತ್ಯ ಸೊಪ್ಪು, ಬೆಳ್ಳುಳ್ಳಿ ರೀ. ನೀವು ಈ ಥರ ಮನೆಯೊಳಗೊಮ್ಮೆ ಮಾಡಿ ನೋಡಿರಿ. ನೀವು ಮೆಂತ್ಯ ಸೊಪ್ಪನ್ನು ಬೇಳೆ ಹಾಕಿ ಮಾಡ್ಬೇಕು ಅನ್ಸೋದೇ ಇಲ್ಲ ರೀ. ಮಕ್ಕಳೆಲ್ಲ ಭಾಳ ಇಷ್ಟಪಟ್ಟು ತಿಂತಾರೆ ರೀ ಸೊಪ್ಪನ್ನು. ಈಗ ಇದಕ್ಕೆ ನಾವು ಕ್ರಷ್ ಮಾಡಿಟ್ಟಂತಹ ಪನ್ನೀರ್ ಹಾಕ್ತಾಯಿದ್ದೀನಿ ರೀ. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಬಿಡೋಣ ರೀ. ಇಲ್ಲಿ ಒಂದು ಫ್ರೈ ಪ್ಯಾನ್ ಒಳಗೆ ಒಂದು ಸ್ವಲ್ಪ ಶೇಂಗಾ ಹಾಕಿ, ಒಂದು ಹಿಡಿ ಶೇಂಗಾ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ ರೀ. ಇದೆಲ್ಲ ಹುರ್ಕೊಂಡಾದ್ಮೇಲೆ ಇದಕ್ಕೆ ನಾವೀಗ ಒಂದು 7ರಿಂದ 8 ಗೋಡಂಬಿ ಮತ್ತು ಶೇಂಗಾ ಕಾಳು ಎರಡೂ ಹಾಕಿ ಇದನ್ನು ಪ್ಯೂರಿ ಮಾಡ್ಕೊಳ್ಳೋಣ ರೀ. ಒಂದು 8 ಗೋಡಂಬಿ ಹಾಕಿದ್ದೀನಿ ರೀ. 8ರಿಂದ 10 ಗೋಡಂಬಿ ಹಾಕ್ಕೊಂಡು ಪ್ಯೂರಿ ಮಾಡ್ತಾಯಿದ್ದೀನಿ ರೀ. ನೋಡಿರಿ, ಈಗ ಅದೇನು ನಾವು ಫ್ರೈ ಮಾಡಿಟ್ಟಿದ್ವಲ್ಲ ರೀ, ಎಲ್ಲ ಇದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊಂಡು ಕುದಿಲಿಕ್ಕೆ ಇಡೋಣ ರೀ. ಈ ಕನ್ಸಿಸ್ಟೆನ್ಸಿ ಒಳಗೆ ನೀರು ಹಾಕಿ ಕುದಿಯಾಕೆ ಇಡ್ಬೇಕು ರೀ. ಒಂದು ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ ರೀ ನಾನು. ಈಗ ಇದಕ್ಕೆ ನಾವು ಮಿಕ್ಸಿ ಮಾಡಿದಂಥ ಪ್ಯೂರಿ ಏನಿದೆಯಲ್ಲ ಅದನ್ನೆಲ್ಲ ಇದಕ್ಕೆ ಸೇರಿಸ್ಕೊಂಬಿಡೋಣ ರೀ. ನೋಡಿರಿ, ಎಲ್ಲ ಚೆಂದಾಗಿ ಫ್ರೈ ಆಯ್ತು ರೀ ಇದು. ಈಗ ಇದನ್ನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಒಂದು 5 ನಿಮಿಷ ಕುದಿಲಿಕ್ಕೆ ಬಿಡೋಣ ರೀ. ಮೀಡಿಯಮ್ ಫ್ಲೇಮ್ ಒಳಗೆ ಇದನ್ನು ಮುಚ್ಚಿಟ್ಟು ಒಂದು 5 ನಿಮಿಷ ಕುದಿಲಿಕ್ಕೆ ಬಿಟ್ಟುಬಿಡೋಣ ರೀ. 5 ನಿಮಿಷದ ನಂತರ ಇದನ್ನು ಮತ್ತೆ ಕೈ ಆಡಿಸ್ತಾ ಇರ್ಬೇಕು ರೀ, ಇಲ್ಲಾಂದ್ರೆ ತಳ ಹಿಡಿಯುತ್ತೆ. ಕೈ ಆಡಿಸಿ ನೋಡ್ತಾ ಇರ್ರಿ. ಈಗ ಇನ್ನೊಂದು 2 ನಿಮಿಷ ಮುಚ್ಚಿಟ್ಬಿಡೋಣ ರೀ ಇದನ್ನು. ಇಲ್ಲೇ ಫ್ರೈಯಿಂಗ್ ಪ್ಯಾನ್ ಒಳಗೆ ಒಂದು ಅರ್ಧ ಚಮಚ ಎಣ್ಣೆ ಹಾಕಿದ್ದೀನಿ ರೀ. ಅದ್ರೊಳಗೆ ಒಂದು 4ರಿಂದ 5 ಬೇಳಿಗೆ ಮೆಣಸಿನ್ಕಾಯಿ ಇದು ಇದನ್ನು ಹಾಕ್ಕೊಂಡಿದ್ದೀನಿ. ಇದು ಟೇಸ್ಟೂ ಚಲೋ ಅನ್ನಿಸ್ತೈತಿ, ನೋಡಾಕೂ ರಿಚ್ನೆಸ್ ಮಸ್ತ್ ಕಾಣತ್ತೆ ರೀ. ಗ್ರೇವಿ ಭಾರಿ ಚಲೋ ಕಾಣತ್ತೆ. ಸ್ವಲ್ಪ ಅಚ್ಚ ಖಾರದ ಪುಡಿ ರೀ, 1 ಟೀ ಸ್ಪೂನು ಅಚ್ಚ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಹಾಕ್ಕೊಂಬಿಡೋಣ ರೀ ಇದಕ್ಕೆ. ನೋಡಿರಿ ಎಷ್ಟು ಮಸ್ತ್ ಕಾಣತೈತಿ ನೋಡಿರಿ, ಇಲ್ಲಿ ಗ್ರೇವಿ ಮಸ್ತ್ ರೆಡಿ ಆಗೈತೆ ರೀ. ಈಗ ಇದನ್ನು ಬೌಲಿಗೆ ಸರ್ವ್ ಮಾಡ್ಕೊಂಬಿಡೋಣ ರೀ. ನೋಡಿರಿ, ಮೃದುವಾದ ಚಪಾತಿ ಜೋಡಿ ಲಸುನಿ ಮೇಥಿ ಪನೀರ್ ಕೊರ್ಮಾ ರೆಡಿ ಐತ್ರಿ. ನೀವು ಮನೆಯೊಳಗೆ ಮಾಡಿಕೊಡ್ರಿ, ಟೇಸ್ಟ್ ಹೆಂಗಿತ್ತು ಅಂಥೇಳಿ ನನ್ನ ಕಮೆಂಟ್ ಮೂಲಕ ತಿಳಿಸ್ರಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಸಬ್ಸ್ಕ್ರೈಬ್, ಲೈಕ್, ಶೇರ್ ಮರಿಬೇಡ್ರಿ. ಎಲ್ಲರಿಗೂ ಧನ್ಯವಾದಗಳು.